ನಮಸ್ಕಾರ. ನಮ್ಮ ಜಾಮ್ ಪಿಕ್ಚರ್ಸ್ ಅವರು ಒಂದು ಅದ್ಭುತವಾದ ಕೆಲಸನ ಮಾಡ್ತಿದ್ದಾರೆ. ಕನ್ನಡದ ಸೇವೆ, ಸಾಹಿತ್ಯ ಸೇವೆ ಅಂತ ಹೇಳ್ಬೋದು. DVGಯವರ mankutimmanakagga ಅಭಿಯಾನ ಅಂದರೆ ಬಹಳಷ್ಟು ಜನರ ಹತ್ರ ಮಂಕುತಿಮ್ಮನ ಕಗ್ಗಗಳನ್ನು ದಿನಕ್ಕೊಂದಂತೆ ಹೇಳಿಸಿ ಪ್ರಸಾರ ಮಾಡ್ತಿದ್ದಾರೆ. ಈ ಮೂಲಕ ಅದು ದಾಖಲಾಗ್ತಾ ಇದೆ. ಈ ಮೂಲಕ ಮತ್ತೆ ಮುಂದಿನ ತಲೆಮಾರಿಗೆ ಒಂದು ವಿಡಿಯೋ ಆಡಿಯೋ ರೂಪದಲ್ಲಿ ಚಾನಲಲ್ಲಿ ಇರುತ್ತೆ ಅನ್ನೋದು ಒಂದು ಖುಷಿಯ ವಿಚಾರ. ನಾನು ಬಹಳಷ್ಟು ಕಗ್ಗಗಳನ್ನ ಓದಿದ್ದೀನಿ. ಬದುಕಿಗೆ ತುಂಬ ದಾರಿಗಳನ್ನ ತೋರಿಸುವಂಥ, ಬದುಕಿಗೆ ತುಂಬ ಸಮಾಧಾನ ಕೊಡುವಂತಹ, ಆಮೇಲೆ ಒಂದು ಅದ್ಭುತವಾದ ಬದುಕಿನ ತತ್ವ ಅಥವಾ ಫಿಲಾಸಫಿ ಏನಂತೀವೋ ಅದನ್ನು ಕಗ್ಗದಲ್ಲಿ DVGಯವರು ಬಹಳ ಚೆಂದ ಕೂಡಿಸಿದ್ದಾರೆ. ಒಂದೊಂದು ಕೇಳಿದಾಗ್ಲೂ ಏನೋ ಒಂದು ಹೊಸ ಭಾವ, ಒಂದೊಂದು ಓದಿದಾಗ್ಲೂ ಒಂದು ಏನೋ ಒಂದು ಹೊಸದಾದ ಡೈಮೆನ್ಷನ್ ಓಪನ್ ಆಗುತ್ತೆ ಬದುಕಿಗೆ. ತುಂಬ ಖುಷಿ ಆಗ್ತಿದೆ ನಾನು ಈ ಅಭಿಯಾನದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದಕ್ಕೆ. ನಾನು ಹೇಳ್ತಿರೋದು ತುಟಿಗಳ ಹೊಲಿ ಅನ್ನೋದು. ಇಳೆಯಿಂದ ಮೊಳಕೆ ಯೋಗವೊಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದ್ದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಅಂದ್ರೆ ಭೂಮಿಯಿಂದ ಒಂದು ಸಸಿಯು ಚಿಗುರೊಡೆಯುವಾಗ ಅಂದ್ರೆ ಅದಕ್ಕೇನು ಸದ್ದು ಮಾಡಲ್ಲ, ಅದಕ್ಕೇನು ತಮಟೆ ಹೊಡೆಯಲ್ಲ, ಅದಕ್ಕೇನು music ಇರಲ್ಲ. ಭೂಮಿಯಿಂದ ಒಂದು ಬೀಜ ಒಂದು ಸಸಿಯಾಗ ಫಾರ್ಮ್ ಆಗುವ ಪ್ರಾಸೆಸ್ಸು ಸೈಲೆಂಟಾಗಿ ಆಗುತ್ತೆ, ಅದ್ರ ಪಾಡಿಗೆ ಅದು ಆರಾಮಾಗಿ ನಡೀತಿರುತ್ತೆ. ಹಣ್ಣು ಮಾಗುವಾಗ ಯಾವುದೇ ತುತ್ತೂರಿಯ ಧ್ವನಿ ಬರಲ್ಲ. ಬೆಳಕನ್ನು ಕೊಡುವ ಸೂರ್ಯಚಂದ್ರರು, ಏ ನಾನು ಬೆಳಕಾಯ್ತು ಹೇಳೋ ಅಂತ ಸೂರ್ಯ ಹೇಳಲ್ಲ, ಅಥವಾ ಕತ್ಲಾಯ್ತು ಮಲಗು ಅಂತ ಚಂದ್ರ ಹೇಳಲ್ಲ. ಅಂದ್ರೆ ನಿಸರ್ಗದ ಎಲ್ಲರೂ ತಮ್ಮ ಕೆಲಸಗಳನ್ನ ಸೈಲೆಂಟಾಗಿ, ಯಾವುದೇ ಸದ್ದುಗದ್ದಲವಿಲ್ಲದೆ ನಿಸರ್ಗದ ಎಲ್ಲರೂ ತಮ್ಮ ಕೆಲಸಗಳನ್ನ ಮಾಡ್ತಿದ್ದಾವೆ. ನೀನ್ಯಾಕೆ ಮನುಷ್ಯ ತುಂಬಾ ಮಾತಾಡ್ತೀಯಾ? ಹೊಲಿ ನಿನ್ನ ತುಟಿಗಳನ್ನು, ನಿನ್ನ ಸೂರ್ಯಚಂದ್ರಗಳ ಬೆಳಕು, ಭೂಮಿಗೆ ಬೆಳಕು ಕೊಡುವ ಸೂರ್ಯಚಂದ್ರದ್ದೇ ಸಪ್ಪಳ ಇಲ್ಲ, ಮಾನವನೇ ನಿನ್ನ ತುಟಿಗಳನ್ನ ಹೊಲಿ. ನಿಸರ್ಗದ ಸುಂದರ ಸತ್ಯದಿಂದಲಾದರೂ ಮನುಷ್ಯ ಕಲಿತು ತನ್ನತನವನ್ನು ಉಳಿಸಿಕೊಳ್ಳುವುದು ಒಳಿತು ಅಂತ. ಅಂದ್ರೆ ಮನುಷ್ಯ ಕೂಡ ಪಾರ್ಟ್ ಆಫ್ the nature, ನೀನ್ ಯಾಕೆ ಸದ್ದು ಮಾಡ್ತೀಯಾ ಅಂತ. ಅಂದ್ರೆ ನಾವು ಲೌಕಿಕವಾಗಿ ಮನುಷ್ಯರು ತುಂಬಾ ಸದ್ದು ಅಬ್ಬರ ಎಲ್ಲವನ್ನೂ ಮಾಡ್ಕೊಂಡು ಗೊಂದಲಮಯ ಬದುಕು ಮಾಡ್ಕೋತೀವಿ ಅನ್ನೋದಕ್ಕೆ ಇದೊಂದು ಅದ್ಭುತವಾದ ಅರ್ಥ ಇದೆ ಈ ಕಗ್ಗದಲ್ಲಿ. ಇದನ್ನು ನಾನು ಓದಿದ್ದು ತುಂಬಾ ಖುಷಿ ಇದೆ. ಇದನ್ನ ನಾನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್. Thank you.